ಏನು ಇವತ್ತು ಇಷ್ಟೊಂದು ಖುಷಿಯಲ್ಲಿದ್ದೀಯಾ?
ರಾಜ, ನನಗೆ ಇವತ್ತು ರಾತ್ರಿ 16 ತರಹದ ಕನಸುಗಳು ಬಿದ್ದಿವೆ.
ಓ,
ಏನು ಮಹಾರಾಜ?
ಮಹಾರಾಣಿಗೆ ನಿನ್ನೆ ರಾತ್ರಿ 16 ತರಹದ ಕನಸುಗಳು ಬಿದ್ದಿವೆ. ಅದರ ವಿವರಣೆ ನನಗೂ ತಿಳಿಯುತ್ತಿಲ್ಲ. ಅದರ ವಿವರಣೆಯನ್ನು ತಿಳಿಯಲು ಪುರೋಹಿತರನ್ನು ಕರೆಸಿ.
ತಮ್ಮ ಆಜ್ಞೆಯಂತೆ ಆಗಲಿ ಮಹಾರಾಜ. ಪುರೋಹಿತರೇ, ಪುರೋಹಿತರೇ.
ಓಹೋ, ಯಾರ ಬಂದ ಹಾಗಿದೆ.
ನಿಮ್ ದೊಡ್ಡ ಪುರೋಹಿತ್ರೆ ಎಲ್ಲ ರೀ ಪುರೋಹಿತ್ರ.
ಅವರು ಒಳಗೆ ಇದ್ದಾರೆ. ನೀವ್ಯಾರೆಂದು ಹೇಳಿ.
ನಾವ್ ನಾಭಿರಾಜನ ಆಸ್ಥಾನದಿಂದ ಮಂತ್ರಿಗಳು ಬಂದೀವ್ರಿ ಪುರೋಹಿತ್ರ.
ಹಾ, ನಾಭಿರಾಜನ ಆಸ್ಥಾನದಿಂದ ಮಂತ್ರಿಗಳು ಬಂದಿದ್ದಾರೆ. ಹಾ, ನಮ್ಮ ಪುರೋಹಿತರಿಗೆ ತಿಳಿಸುತ್ತೇನೆ.
ತಿಳಿಸಿ ಪುರೋಹಿತರೇ.
ಪುರೋಹಿತರೇ, ನಿಮ್ಮನ್ನು ಭೇಟಿ ನೀಡಲು ನಾಭಿರಾಜನ ಆಸ್ಥಾನದಿಂದ ಮಂತ್ರಿಗಳು ಬಂದಿದ್ದಾರೆ.
ಏನಂದ್ರಿ ಪುರೋಹಿತ್ರ?
ನಿಮ್ಮನ್ನು ಭೇಟಿ ನೀಡಲು ನಾಭಿರಾಜನ ಆಸ್ಥಾನದಿಂದ ಮಂತ್ರಿಗಳು ಬಂದಿದ್ದಾರೆ.
ನಾಭಿರಾಜನ ಆಸ್ಥಾನದಿಂದ ಮಂತ್ರಿಗಳು ಬಂದಿದ್ದಾರಾ?
ಹೌದು ಪುರೋಹಿತರೇ.
ಅವರಿಗೆ ಒಳಗೆ ಬರಲು ಹೇಳಿ.
ಮಂತ್ರಿಗಳೇ, ನಿಮಗೆ ನಮ್ಮ ಪುರೋಹಿತರು ಒಳಗೆ ಬಾ ಎಂದು ಹೇಳಿದ್ದಾರೆ.
ಕುಳಿತುಕೊಳ್ಳಿ ಮಂತ್ರಿಗಳೇ. ನೀವು ಇಲ್ಲಿ ಬರಲು ಕಾರಣವೇನು?
ಪುರೋಹಿತರ ಕಡೆ ಏಕೆ ಬರುತ್ತಾರೆ? ಮುಹೂರ್ತ ಕೇಳಲು, ತೀರ್ಥ ಕೇಳಲು ಬರುತ್ತಾರೆ.
ಏನಂದ್ರಿ ಪುರೋಹಿತರ ಅವರು?
ಅವರು ಪುರೋಹಿತರ ಕಡೆ ಏಕೆ ಬರುತ್ತಾರೆ? ಮುಹೂರ್ತ ಕೇಳಲು, ತೀರ್ಥ ಕೇಳಲು ಬರುತ್ತಾರಂತ ಹೇಳುತ್ತಿದ್ದಾರೆ.
ಓಹೋ, ನಿಮ್ಮಗ ಮುಹೂರ್ತ ಬೇಕು, ತೀರ್ಥ ಬೇಕು?
ನಾವೇನು ನಿಮಗ ಮುಹೂರ್ತ ಕೇಳಿ ತೀರ್ಥಯಾತ್ರೆ ಮಾಡಿಸ್ಬೇಕಂತ ಬಂದಿಲ್ಲ.
ಏನ್ ಅನ್ನಕತ್ತಾರ್ರಿ ಪುರೋಹಿತರ ಅವರು?
ಹಾ, ಅವರು ನಿಮಗೆ ಮುಹೂರ್ತ ಕೇಳಿ ತೀರ್ಥಯಾತ್ರೆ ಮಾಡಿಸಲು ಬಂದಿಲ್ಲಂತೆ.
ಓಹೋ, ಹಂಗ? ಹಾಗ ಇದ ಹಿಂಗೈತಿ ಅನ್ನೋದು ನನಗೇನ್ ಗೊತ್ತ್ರಿ?
ಹಿಂಗೂ ಇಲ್ಲ ಹಂಗೂ ಇಲ್ಲ, ನಮಗೆ ಮಹಾರಾಜರು ಕರೆದುಕೊಂಡು ಬಾ ಎಂದು ಆಜ್ಞೆ ಮಾಡಿದ್ದಾರೆ.
ಏನಂದ್ರಿ ಪುರೋಹಿತರ ಅವ್ರು? ಏನ್ ಅನ್ನಕತ್ತಾರ್ರಿ?
ಹಾ, ಅವರು ಹಿಂಗೂ ಇಲ್ಲ ಹಂಗೂ ಇಲ್ಲ, ರಾಜರು ನಿಮ್ಮನ್ನು ಕರೆದುಕೊಂಡು ಬಾ ಎಂದು ಆಜ್ಞೆ ಮಾಡಿದ್ದಾರಂತೆ.
ಹೌದಾ? ನಿನ್ನೆ ನಡೀರಿ ನಡೀರಿ,
ನೆಡೀರಿ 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 ಅಂದ್ರ ಇಲ್ಲ, ನಿಮ್ಮನ್ನು ಮುಂದೆ ಕರೆದುಕೊಂಡು ಬಾ ಎಂದಿದ್ದಾರೆ.
ಆ ಹಿಂಗ್ ಹಿಂಗ್ ಹಿಂಗ್ಯಾಕ್ ಮಾಡಾಕತ್ತೀರಿ?
ನಡೀರಿ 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 ಅಂದ್ರೆ ಇಲ್ಲ, ನಿಮ್ಮನ್ನು ಮುಂದೆ ಕರೆದುಕೊಂಡು ಬಾ ಎಂದಿದ್ದಾರೆ.
ಹೌದಾ?
ಹೌದ್ರಿ ಪುರೋಹಿತ್ರ.
ಹಾಗಾದ್ರ ನೀವೇನ ದೊಡ್ಡ ಮಂದಿಲ್ಲ, ನೀವ್ ಹೇಳ್ದಂಗ ನಾವ್ ಕೇಳ್ಬೇಕಲ್ಲ. ಇಲ್ಲ ಅಂದ್ರ ನೀವೇನು ಕೇಳು ಪಕ್ಕಿ ಅನ್ನ.
ಏನಂದ್ರಿ ಪುರೋಹಿತ್ರ, ಇನ್ನೊಮ್ಮೆ ಹೇಳ್ರಿ.
ಆರಿ.
ಏನಂದ್ರಿ ಪುರೋಹಿತ್ರ, ಇನ್ನೊಮ್ಮೆ ಹೇಳ್ರಿ.
ಏನು ಇಲ್ರಿ, ದೊಡ್ಡ ಮಂದಿಗೆ ಏನ್ ಅನ್ನಕ್ ಬರ್ತೈತ್ರಿ?
ನೆಡೀರಿ ನೆಡೀರಿ ಹೋಗೋಣ.
ತೆಡೀರಿ ತೆಡೀರಿ ಪುರೋಹಿತರೇ. ಹಾಗಾದರೆ ಮತ್ತು ನನ್ನ ಹೊತ್ತಿಗೆಯನ್ನ ತಗೊಂಡಿದ್ದೀರಾ?
ತಗೊಂಡನ್ರಿ ಪುರೋಹಿತ್ರ, ಇಲ್ಲೇ ಐತ್ ನೋಡ್ರಿ.
ಹಾ ಹಾ ಆಯ್ತು, ನಾವು ಇನ್ನು ಹೊರಡಬಹುದೇ?
ಹೊರಡೋಣ ಪುರೋಹಿತರೇ.
ಬನ್ನಿ ಪುರೋಹಿತರೇ ಬನ್ನಿ.
ಸೈಡ್.
ಪುರೋಹಿತರೇ ಬನ್ನಿ.
ಹಾ ಹಾ ಬಂದಿವ್ರಿ ಬಂದಿವ್ರಿ. ಈ ಸಿಂಹಾಸನವನ್ನ ಹೀಗೆ ಏಕೆ ಇಟ್ಟಿದ್ದೀರಿ?
ಮತ್ ಹೆಂಗ್ ಇಡ್ಬೇಕ್ರಿ ಪುರೋಹಿತ್ರ?
ನಿಮಗೆ ಗೊತ್ತಿಲ್ಲವೇ?
ಗೊತ್ತಿಲ್ರಿ, ನೀವ ಹೇಳ್ಬೇಕ್ರಿ ಪುರೋಹಿತ್ರ.
ಪುರೋಹಿತರ ಮುಂದೆ ನಿಮಗೆ ಹೇಗಿಡಬೇಕೆಂದು ಗೊತ್ತಿಲ್ಲವೇ?
ನಮಗ್ ಗೊತ್ತಿಲ್ರಿ, ನೀವ ಹೇಳ್ಬೇಕ್ರಿ.
ಓ, ಈ ಸಿಂಹಾಸನವನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು.
ಈ ಕಡೆ ಇಡಣ ಆ ಕಡೆ ಇಡ್ತೀರಿ, ಆ ಕಡೆ ಇಡಣ ಈ ಕಡೆ ಇಡ್ತೀರಿ. ಅಜ್ಜನ್ ಮುಂದೆ ಹೇಳತ್ತೀರೇನ್ರಿ ಪುರೋಹಿತ್ರ?
ಏನನ್ನಕತ್ತಾರ್ರಿ ಮಂತ್ರಿಗಳು? ಏನನ್ನಕತ್ತಾರ್ರಿ?
ಅವರು ಹಿಂಗಿಡನ ಹಂಗಿಡರ್ತ, ಹಂಗಿಡನ ಹಿಂಗಿಡ ಅತಿರತ ರಾಜನ್ ಮುಂದೆ ಹೇಳನಕತ್ತಾರ್ರಿ.
ಓಹೋ, ಹಂಗನ್ನಕತ್ತಾರ್ರಿ. ರಾಜನ್ ಮುಂದೆ ಹೇಳ್ರಿ, ನಾವು ಮನಿಯಿಂದ ಹೆಂಗ ಬಂದಿವು ಹಂಗ ಮನಿಗ್ ಹೋಗ್ತೀವ್ರಿ.
ತೆಡೀರಿ ತೆಡೀರಿ ಪುರೋಹಿತರೇ, ಈಗಾದರ ಕುಳಿತುಕೊಳ್ಳಿ.
ಮಹಾರಾಜರಿ, ನಿಮ್ಮ ಪ್ರಶ್ನೆ ಏನು?
ಪುರೋಹಿತರೇ, ಮಹಾರಾಣಿಗೆ ನಿನ್ನೆ ರಾತ್ರಿ 16 ತರಹದ ಕನಸುಗಳು ಬಿದ್ದಿವೆ. ಅದರ ವಿವರಣೆ ನನಗೂ ತಿಳಿಯುತ್ತಿಲ್ಲ. ಅದರ ವಿವರವನ್ನು ತಿಳಿಸಿ ಪುರೋಹಿತರೇ.
ಪುರೋಹಿತರೇ, ಅವರು ಏನನ್ನುತ್ತಿದ್ದಾರೆ?
ಅವರು ನಿನ್ನೆ ರಾತ್ರಿ ಮಹಾರಾಣಿಯವರಿಗೆ 16 ತರಹದ ಕನಸುಗಳು ಬಿದ್ದಿವೆಯಂತೆ. ಅದರ ವಿವರಣೆ ಅವರಿಗೂ ತಿಳಿಯುತ್ತಿಲ್ಲಂತೆ, ನಮಗೆ ತಿಳಿಸಂತೆ.
ಎಷ್ಟು ಕನಸಂದ್ರಿ?
16 ಪುರೋಹಿತರೇ.
ಆರಿ.
16 ಪುರೋಹಿತರೇ.
16?
ಹೌದು ಪುರೋಹಿತರೇ.
ನಮ್ಮ ಮಹಾರಾಜರವ್ರಿಗೆ ಎಷ್ಟ್ ಹೇಳಕಸ್ತೀರಿ ಪುರೋಹಿತ್ರ?
ಆರಿ.
ನಮ್ಮ ಮಹಾರಾಜರಿಗೆ ಎಷ್ಟು ಹೇಳಕಸ್ತೀರಿ ಪುರೋಹಿತ್ರ?
ಪುರೋಹಿತ್ರೆ, ಇವರು ಮಂತ್ರಿಗಳು ಏನನ್ನ ಕತ್ತಾರ್ರಿ?
ಅವರು ನಮ್ಮ ಮಹಾರಾಜರನ್ನ ಎಷ್ಟು ಒದ್ರಕಸ್ತೀರ ತನ್ನಕತ್ತಾರ್ರಿ.
ಹಾಗೇನಿಲ್ರಿ, ಕೇಳಿದಿವ್ರಿ.
ಹೌದನ್ರಿ?
ಆ ಮಹಾರಾಜ ಮಹಾರಾಣಿಯವರೇ, ಆ ಕನಸುಗಳು ಯಾವಾಗ ಬಿದ್ದವಂದರೆ?
ರಾತ್ರಿ ಪುರೋಹಿತರೇ.
ಆರಿ.
ರಾತ್ರಿ ಪುರೋಹಿತರೇ.
ರಾತ್ರಿನಾ?
ಹೌದು ಪುರೋಹಿತರೇ.
ಮತ್ತು ಆ ಕನಸುಗಳು ಯಾವ ಯಾವುವು?
ಇದು ಮೊದಲನೇ ಕನಸು ಪುರೋಹಿತರೇ.
ಇದ ಹುಣ್ಣಿಮೆಯ ಚಂದ್ರನನ್ನು ನೋಡುತ್ತರ ಇದೆ.
ಇದು ಎರಡನೆಯ ಕನಸು ಪುರೋಹಿತರೇ.
ಓ, ಹುಟ್ಟುತ್ತಿರುವ ಸೂರ್ಯನನ್ನು.
ಇದು ಮೂರನೆಯ ಕನಸು ಪುರೋಹಿತರೇ.
ಆಹಾಹಾಹಾಹಾ, ಬಂಗಾರದ ಎರಡು ತುಂಬಿದ ಕಳಸಗಳು.
ಇದು ನಾಲ್ಕನೆಯ ಕನಸು ಪುರೋಹಿತರೇ.
ಓಹೋ, ಸರೋವರದಲ್ಲಿ ಈಜುವಂತ ಎರಡು ಮೀನುಗಳು.
ಇದು ಐದನೆಯ ಕನಸು ಪುರೋಹಿತರೇ.
ಇದೇನು ಪದ್ಮ ಸರೋವರವನ್ನು ತರ ಇದೆ.
ಇದು ಆರನೆಯ ಕನಸು ಪುರೋಹಿತರೇ.
ಓಹೋ, ಇದೇನು ವಿಚಿತ್ರವಾಗಿದೆಯಲ್ಲ, ತೆರೆಗಳಿಂದ ಕೂಡಿದ ಸಮುದ್ರ.
ಇದು ಏಳನೆಯ ಕನಸು ಪುರೋಹಿತರೇ.
ಓ, ರತ್ನ ರಚಿತ ಸಿಂಹಾಸನ.
ಇದು ಎಂಟನೆಯ ಕನಸು ಪುರೋಹಿತರೇ.
ಓಹೋ, ಸ್ವರ್ಗದಲ್ಲಿ ದೇವಿ ವಿಮಾನವನ್ನ. ಆಹಾ,
ಇದು 9ನೇ ಕನಸು ಪುರೋಹಿತರೇ.
ದರೇಂದ್ರನ ಭವನವನ್ನ. ಓ,
ಇದು 11ನೇ ಕನಸು ಪುರೋಹಿತರೇ.
ಓಹೋ, ಇದೇನು ಅರಮನೆಯನ್ನ ಸಂತೋಷವಾಗಿಡುವಂತ ಕನಸು, ಹೊಳೆಯುವಂತ ರತ್ನ ರಾಶಿ.
ಇದು 12ನೇ ಕನಸು ಪುರೋಹಿತರೇ.
ಓಹೋ, ಇದು ಹೊಗೆರಹಿತ ಉರಿಯುವ ಅಗ್ನಿ.
ಇದು 13ನೇ ಕನಸು ಪುರೋಹಿತರೇ.
ಆಹಾಹಾಹಾಹಾ, ಓಹೋ, ಗರ್ಜನ ಮಾಡುವಂತ ಬಿಳಿ ಆನೆ.
ಇದು 14ನೇ ಕನಸು ಪುರೋಹಿತರೇ.
ಇದು ಆಹಾ, ಇದು ಕೂಡ ಬಿಳಿಯ ಎತ್ತಂತರ ಇದೆ.
ಇದು 15ನೇ ಕನಸು ಪುರೋಹಿತರೇ.
ಸಿಂಹ ಗರ್ಜನೆ ತರ ಇದೆ.
ಇದು 16ನೇ ಕನಸು ಪುರೋಹಿತರೇ.
ಓ,
ಅಂದರೆ ಕೊನೆ ಕನಸು ಪುರೋಹಿತರೇ. ಇದು
ಏನಂದರಿ?
ಕೊನೆ ಕನಸು ಪುರೋಹಿತರೇ.
ಕೊನೆ ಕೊನೆ 16ನೇ ಕನಸ.
ಹೌದು ಪುರೋಹಿತರೇ, ಹೌದು.
ಓ, ಹೊಗೆ ಜೋತಾಡುವ ಎರಡು ಹೂವಿನ ಮಾಲೆಗಳು. ಆಹಾ, ಆಯ್ತು, ಎಲ್ಲ ಕನಸುಗಳು ಮುಗಿದವು. ಮಹಾರಾಣಿಯವರೇ, ನೀವು ಕುಳಿತುಕೊಳ್ಳಿ. ಮಹಾ ಪುರೋಹಿತರೇ, ನನ್ನ ಕನ್ನಡಕವನ್ನ ಕೊಡುವಿರಾ? ಓ, ಕನ್ನಡಕ ತರಿ ತರಿ. ಮತ್ತು ನನ್ನ ಹೊತ್ತಿಗೆಯನ್ನು ಕೊಡುವಿರಾ? ಅಯ್ಯೋ, ನಿಮಗೆ ಹೊತ್ತಿಗೆಯನ್ನ ಈ ತರ ಕೊಡ್ತಾರಾ?
ಕ್ಷಮಿಸಿ ಪುರೋಹಿತರೇ.
ಹಾ.
ಪುರೋಹಿತ್ರ ಇನ್ನ ಪೇಜ ಸಿಗೋತನ್ರಿ ಮುಹೂರ್ತದ.
ಪುರೋಹಿತ್ರೆ, ಇವರು ಮಂತ್ರಿಗಳದಾರಲ್ಲ, ಏನ್ ಅನ್ನಕತ್ತಾರ್ರಿ?
ಅವರು ಇನ್ನ ಪೇಜ್ ಸಿಗುವತನ ಅನ್ನಕತ್ತಾರ್ರಿ.
ಓ, ನನಗ ಇನ್ನ ಪೇಜ್ ಸಿಗುವತ್ತ ನನಕತ್ತಾರ.
ಹಾ ರೀ ಪುರೋಹಿತ್ರ.
ನಾವ 20-30 ವರ್ಷದಿಂದ ಈ ಪೇಜನ್ನ ತಿರುತ್ತಾ ತಿರುತ್ತಾ ಬಂದೀವ್ರಿ. ನಮಗ ಪೇಜ್ ಸಿಗುವತ್ತನತ್ತೀರೇನ್ರಿ?
ನಮಗ 20-30 ವರ್ಷ ಪೇಜ್ ತಿರುತ್ತಿನಂದು ಗೊತ್ತಿದ್ದಿಲ್ರಿ ಪುರೋಹಿತ್ರ.
ಹಾ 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 ಹಾ. ನೀವರ ಹೇಳ್ರಪ್ಪ, ಇಲ್ಲಿ ಎಲ್ಲಾರು ಅದಿರ್ಲೆ, ನೀವರ ಹೇಳ್ರಿ ಇವ್ರಿಗೆ ರೀ.
ಹಾ, ಒಂದ್ ಸ್ವಲ್ಪ ಕುರ್ಚಿಗಳನ್ನ ವ್ಯವಸ್ಥಿತವಾಗಿ ಇಟ್ಕೊಂಡು ಕುಳಿತುಕೋಬೇಕು, ಯಾಕಂದ್ರೆ ಜಾಗ ಸಾಲ್ತಾ ಇಲ್ಲ.
ಏನ್ರಿ ನೀವ್ರಿ? ಆಯ್ತು ಆಯ್ತು.
ಏನಿಲ್ಲ, panchakalyan ಪೂಜೆ ಅಂತ ಹೇಳತ್ತಿದ್ದೀವ್ರಿ. panchakalyan ಪೂಜೆ.
ಆ ಪಾನ್ಸರ್ ಬಂದಾರು.
ಪಂಚರಲ್ರಿ ಪುರೋಹಿತ್ರ, panchakalyan ಪೂಜ್ರಿ.
ಪುರೋಹಿತ್ರ ಮುಹೂರ್ತ ಏನ್ ಹೇಳ್ತಿರೋ, ಹಿಂಗ ಪೇಜ್ ತಿರ್ಕೋತ ಕುಂಡಿರ್ತೀರೋ?
ಏನೋ ಅಂದಂಗ ಆತಲ್ರಿ ಮಾತ್ರಿ.
ಏನಿಲ್ಲ, ಹಿಪ್ಪರಿಗ್ಯಾಗ panchakalyan ಪೂಜೆ ಅಂತ ಹೇಳತ್ತಿದ್ದೀವಲ್ರಿ.
ಆ ರೀ, ಹಿರಿಯಾರ್ ಬಂದಾರ್ರಿ.
ಹಿರಿಯಲ್ರಿ ಪುರೋಹಿತ್ರ, ಹಿಪ್ಪರಗಿ panchakalyan ಪೂಜೆ ರೀ.
ಪುರೋಹಿತ್ರೆ, ಇವ್ರು ಮಂತ್ರಿಗಳ ದಾರಿ ನೋಡ್ರಿ. ಆಗಲೇ ಪಾನ್ಸರ್ ಅಂದ್ರು, ಈಗ ಹಿರಿಯಾರ ಅನ್ನಕತ್ತಾರ್ರಿ.
ಅವರು ಮಂತ್ರಿಗಳ ಅದಾರ್ರಿ, ಅವ್ರ ಪಂಚರು ಹಿರಿಯಾರು ಏನು ಅಂದಿಲ್ರಿ. ಹಿಪ್ಪರ್ಗ್ಯಾಗ panchakalyan ಪೂಜೆ ಹೇಳ್ರಿ, panchakalyan ಪೂಜ್ರಿ.
ಆ ರೀ.
ಹಿಪ್ಪರ್ಗ್ಯಾಗ panchakalyan ಪೂಜೆ ಐತೈತ್ರಿ, panchakalyan ಪೂಜ್ರಿ.
ಓ, ಹಿಪ್ಪರಗಿ ಒಳಗ ಪಂಚ ಕಲ್ಯಾಣ ಪೂಜೆ ಐತತ್ತ.
ಹೌದ್ರಿ ಪುರೋಹಿತ್ರ.
ಮಹಾರಾಣಿ ಮಹಾರಾಜ, ಆಹಾಹಾಹಾಹಾಹಾ. ಮಂತ್ರಿಗಳೇ ಮಂತ್ರಿಗಳೇ.
ಏನು ಪುರೋಹಿತರೇ?
ಓ ಗಪ್ರಿ ಗಪ್ರಿ. ಮಹಾರಾಜ ಮಹಾರಾಣಿ, ಆಹಾಹಾಹಾಹಾ. ಏನು ಇಷ್ಟೊಂದು ಅದ್ಭುತ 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 ಅದ್ಭುತವೇ ಅದ್ಭುತ. ಏನು ಇವತ್ತು ಇಷ್ಟೊಂದು ನಿಮ್ಮ ಅರಮನೆಯಲ್ಲಿ ತುಂಬಾ ಸಂತೋಷ ನೀಡುವ ಒಂದು ವಿಷಯವಿದೆ.
ಅದೇನಾದ್ರು ನಮಗೂ ಹೇಳ್ರಿ ಪುರೋಹಿತ್ರ, ಬರೇ ಸಂತೋಷ ಅಂತ ಹೇಳ್ತೀರಿ ಅಲ್ರಿ.
ಆರೇ
ಅದು ನಮಗೂ ಹೇಳ್ರಿ ಪುರೋಹಿತ್ರ, ಸಂತೋಷ ಐತತ್ ಹೇಳ್ತಿರ್ಲರಿ.
ತೆಡೀರಿ ತೆಡೀರಿ ಹೇಳುತ್ತೇವೆ. ನೀವೇನಾದ್ರೂ ಎಲ್ಲಾದ್ರೂ ಹೊಂಟಿದ್ದೀರಾ?
ಇಲ್ರಿ ಪುರೋಹಿತ್ರ.
ಮಸ್ತು ಅಷ್ಟೊಂದು ಅವಸರ ಯಾಕ?
ಹೇಳ್ರಿ ಹೇಳ್ರಿ.
ಹಾ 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 ಹಾ. ಆಹಾಹಾಹಾಹಾಹಾ. ಏನು ಇವತ್ತು ಇಷ್ಟೊಂದು ಅರಮನೆಯಲ್ಲಿ ತುಂಬಾ ಸಂತೋಷ ನೀಡುವ ಖುಷಿ ವಿಚಾರವಿದೆ. ಖುಷಿ ವಿಚಾರವಿದೆ.
ಪುರೋಹಿತರೇ, ಖುಷಿ ವಿಚಾರ ನಮಗೂ ಕೂಡ ಹೇಳಿ. ಏನು ಖುಷಿ ವಿಚಾರ?
ಓಹೋ, ತೆಡೀರಿ ತೆಡೀರಿ ಮಹಾರಾಣಿಯವರೇ, ಹೇಳುತ್ತೇನೆ ಹೇಳುತ್ತೇನೆ.
ಬೇಗ ಹೇಳಿ ಪುರೋಹಿತರೇ.
ಹಾ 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 ಹಾ, ಅದೇನಂದ್ರೆ ಮಹಾರಾಣಿಯವರ ಉದರದಲ್ಲಿ ಕೋಟಿ ಕೋಟಿ ಸೂರ್ಯನ ಕಿರಣಕ್ಕೆ ಸಮಾನಾದ 1008 ಶುಭ ಚಿಹ್ನೆಯುಳ್ಳುವ ಮಗು ಜನಿಸುವ ಸೂಚನೆ ಇದೆ ಮಹಾರಾಜ ಮಹಾರಾಣಿ.
ಹ ಹ ಹ ಹ.
ಓಹೋ, ನಿಮಗೆ ಖುಷಿ ಆಯಿತೇ?
ಹೌದು ಪುರೋಹಿತರೇ, ಖುಷಿಯಾಯಿತು.
ಪುರೋಹಿತರೇ, ಖುಷಿ ಆಯ್ತು. ಆಹಾಹಾ, ನಿಮ್ಮ ನಿಮ್ಮ ಮುಖಗಳನ್ನು ನೋಡಿದರೆ ಖುಷಿ ಕಾಣ್ತಾನೇ ಇದೆ.
ಹೌದು ಪುರೋಹಿತರೇ, ಹೌದು.
ಪುರೋಹಿತರೇ. ಹಾ ಹಾ, ಬರ್ರಿಲ್ ಮಂತ್ರಿಗಳೇ, ಬನ್ನಿ ಬನ್ನಿ ಇಲ್ಲಿ.
ಏನು ಪುರೋಹಿತರೇ?
ಇದೇ ಖುಷಿಯಲ್ಲಿ
ಏನ್ರಿ ಪುರೋಹಿತರ?
ಇದ ಖುಷಿಯೊಳಗ ನಮ್ಮ ದಕ್ಷಿಣವನ್ನ ಕೊಡುವಿರ?
ದಕ್ಷಿಣ ಹಿಂಗ ಹೋಗ್ರೆ ಎಡ್ಕೊಳ್ರೆ ದಕ್ಷಿಣ ಬರ್ತೈತಿ.
ಆ ಏನ್ ಅನ್ನಕತ್ತಾರ್ರಿ ಪುರೋಹಿತ್ರ ಇವ್ರು?
ಅವರು ಹಿಂಗ್ ಹೋಗ್ರತ ಹಿಂಗ್ ಹೋಗ್ರತ ಈ ದಕ್ಷಿಣ ಬರ್ತೈತ್ರಿ.
ಥೋ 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 ಥೋ, ದಕ್ಷಿಣ ದಕ್ಷಿಣ ದಿಕ್ಕಲ್ರಿ ದಿಕ್ಕ. ಏನಂದ್ರ ವರಹ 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 ಕೇಳತ್ತೀನ್ರಿ ನಾರೀ.
ವರಹ ಇಲ್ಲಿಲ್ರಿ ಪುರೋಹಿತರ, ಯಾರ್ ಮದ್ವೆನೂ ಇಲ್ಲಿಲ್ರಿ.
ಏನ್ ಅನ್ನಕತ್ತಾರ್ರಿ ಪುರೋಹಿತ್ರ ಅವರು?
ಅವರು ಇಲ್ಲಿ ಯಾವ ವರಹ ಮದುವೆನೂ ಇಲ್ಲ ತನಕತ್ತಾರಿ.
ಓ, ಇಲ್ಲಿ ಯಾರ್ ಮದ್ವೆನು ವರಹ ಇಲ್ಲ ಅನ್ನಕತ್ತಾರ್ರಿ. ಹಾ ಹಾ ಹಾ, ಓ ತೋ ಥೋ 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 ಥೋ, ಇವ್ರದ ಪಕ್ಕ ತಲಿ ಕಟ್ಟಂಗ್ ಕಾಣತೈತ್ರಿ ನನಗಂತ್ರು. ಏನಂದ್ರ ರೀ, ಅವ್ರ ದಕ್ಷಿಣ ಕೇಳಂತಿ ಹಿಂಗು ಹಿಂಗು ಹಿಂಗ ಹೊಳತ್ ಹೇಳ್ತಾರ್ರಿ. ವರಹ ಕೇಳಂತಿ ಇಲ್ಲಿ ಯಾರ ಮದುವೆನೂ ಇಲ್ಲ ಅಂತ ಹೇಳ್ತಾರ್ರಿ. ಥೋ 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 ಥೋ, ರಾಜನ್ ಮುಂದೆ ಹೇಳ್ತೀವ್ರಿ ನಾವ್ರಿ.
ತೆಡೀರಿ ತೆಡೀರಿ ಕೇಳುತ್ತೇವೆ.
ಮಹಾರಾಜರೇ, ಪುರೋಹಿತರು ದಕ್ಷಿಣೆಯನ್ನು ಕೇಳುತ್ತಿದ್ದಾರೆ.
ಮಂತ್ರಿಗಳೇ, ಪುರೋಹಿತರು ನಮಗೆ ಖುಷಿ ಸಂಗತಿಯನ್ನು ತಿಳಿಸಿದ್ದಾರೆ. ಅವರಿಗೆ ಎಷ್ಟು ಒಯ್ಯಲು ಸಾಧ್ಯವೋ ಅಷ್ಟು ಮುತ್ತು, ರತ್ನ, ವಜ್ರ ವೈಡೂರ್ಯಗಳನ್ನು ಕೊಟ್ಟು ಬಿಡಿ.
ತಮ್ಮ ಆಜ್ಞೆಯಂತೆ ಆಗಲಿ ಮಹಾರಾಜರೇ.
ಮಂತ್ರಿಗಳೇ, ನಿಮ್ಮ ಮಹಾರಾಜರು ನಮಗೆ ದಕ್ಷಿಣವನ್ನ ಒಯ್ ಅಂದ್ರ ಬಿಡಂದ್ರ.
ಪುರೋಹಿತರ, ಮಹಾರಾಜರ ಬಗ್ಗೆ ಹಂಗ ಮಾತಾಡ್ಬೇಡ್ರಿ.
ಏನಾತ್ರಿ?
ಪುರೋಹಿತರ, ನಮ್ ಮಹಾರಾಜರ ಬಗ್ಗೆ ಹಂಗ ಮಾತಾಡ್ಬೇಡ್ರಿ.
ಪುರೋಹಿತ್ರೆ, ಇವ್ರು ಏನನ್ನಕತ್ತಾರ್ರಿ?
ಹಾ, ಅವರು ನಮ್ ರಾಜರ ಬಗ್ಗೆ ಹಂಗ ಮಾತಾಡ್ಬೇಡ ಅನ್ನಕತ್ತಾರ್ರಿ.
ನಾವ ಕೇಳಿದೀವ್ರಿ ಕೇಳಿದೀವ್ರಿ.
ಪುರೋಹಿತರಿಗೆ ಎಷ್ಟು ಒಯ್ಯಲು ಸಾಧ್ಯವೋ ಅಷ್ಟು ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನು ತೆಗೆದುಕೊಂಡು ಹೋಗಂದಾರಿ ಪುರೋಹಿತರ.
ಆರಿ, ಏನ್ ಅನ್ನಕತ್ತಾರ್ರಿ ಪುರೋಹಿತ್ರ ಇವ್ರು?
ಹಾ, ಅವರು ಮಹಾರಾಜರು ನಮಗೆ ಎಷ್ಟು ಸಾಧ್ಯ ಅಷ್ಟು ಮುತ್ತು, ರತ್ನ, ವಜ್ರ, ವಜ್ರಗಳನ್ನು ಒಯ್ಯಂದಿದ್ದಾರೆ ಅಂತೆ.
ಕರೆನರಿ ಕರೆನರಿ.
ರಾಜರೇ, ಮಂತ್ರಿಗಳೇ, ಏನಾಯಿತು? ಏನಾಯಿತು ನಮ್ಮ ಪುರೋಹಿತರಿಗೆ?
ತಡೀರಿ ತಡೀರಿ, ವಿಚಾರ.
ಏನಾಯಿತು? ವಿಚಾರಿಸುತ್ತೇವೆ.
ಪುರೋಹಿತ್ರ, ಪುರೋಹಿತ್ರ,
ಈ ನನ್ನ ಕೋಲು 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 ಕೋಲು.
ಪುರೋಹಿತ್ರ, ನಿಮಗೇನೂ ಆಗಿಲ್ಲ ಅಲ್ರಿ?
ನಾರಿ, ನೀವು ಇಷ್ಟೊಂದು ಗಾಬರಿ ಯಾಕಾಗಿರಿ?
ನೀವ್ ಹಂಗ ನಿಂದ್ರಾನ ಪುರೋಹಿತ್ರ, ನಿಮ್ ಪುರೋಹಿತ್ರ ಗಾಬ್ರಿ ಆಗಿದ್ರಿ ಪುರೋಹಿತ್ರ.
ಏನಾತ್ರಿ ಪುರೋಹಿತ್ರ, ಇಷ್ಟೊಂದು ಗಾಬರಿ ಆಗಿದ್ದೀರಿ?
ನನ್ ಗಾಬ್ರಿ ಬಿಡ್ರಿ, ನಿಮಗೇನು ಆಗಿಲ್ಲ ಇಲ್ರಿ?
ಅಯ್ಯೋ, ನಮಗ ಏನಾಗಿಲ್ರಿ, ನಿಮಗೇನಾಗೈತ್ರಿ?
ನೀವು ಹಂಗ ನಿಂತಿದ್ ನೋಡ್ ನನಗ ಅಂಜಿಕ ಬಂದ್ಬಿಟ್ರಿ ಹಂಗ, ಅದಕ್ಕ ಹಂಗ ಆತಲ್ರಿ.
ಆರಿ.
ನೀವು ಹಂಗ ನಿಂತಿದ್ ನೋಡ್ ನನಗ್ ಭಯ ಆತ್ರ, ಅದಕ್ಕ ಹಂಗ ನಿಂತಿನಲ್ರಿ ಹಂಗ.
ಹಾ ಹಾ ಹಾ, ನಾನು ಅದೇನೋ ಹೇಳಿದ್ರಲ್ಲ, ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನು ಕೊಟ್ಟು ಬಿಡು ಅಂತ ಹೇಳಿದ್ರಲ್ವಾ, ಅದಕ್ಕೆ ನಾನು ಅಷ್ಟೊಂದು ಖುಷಿಯಲ್ಲಿದ್ದೆ.
ಹೌದಾ?
ಅಯ್ಯೋ, ನಮ್ಮ ಮುತ್ತು ರತ್ನಗಳು ಎಲ್ಲಿವೆ?
ಇಲ್ಲಿವೆ ಪುರೋಹಿತರೇ, ಇಲ್ಲಿವೆ.
ಆಹಾಹಾಹಾಹಾ, ಮುತ್ತು ರತ್ನಗಳು. ಆಹಾಹಾಹಾಹಾ, ಆಹಾಹಾಹಾಹಾ, ಆಹಾಹಾಹಾ, ಮುತ್ತು ರತ್ನಗಳು. ಆಹಾಹಾಹಾಹಾ, ಏನು ಇವು ಮುತ್ತು ರತ್ನ, ಮುತ್ತು ರತ್ನ.
ವಜ್ರ ವೈಡೂರ್ಯಗಳು, ಆಹಾ, ಮುತ್ತು, ರತ್ನ, ವಜ್ರ ವೈಡೂರ್ಯಗಳು, ಆಹಾ.
ನೋಡಿಲ್ಲ.
ಏನು ಮಂತ್ರಿಗಳೇ, ಮಂತ್ರಿಗಳೇ!
ಏನು ಪುರೋಹಿತರೇ?
ಅಯ್ಯೋ, ಇವು ತುಂಬಾ ಭಾರ ಇವೆ, ಸ್ವಲ್ಪ ಸಹಾಯ ಮಾಡುವಿರಾ?
ಪುರೋಹಿತರ, ನಾವು ನಿಮಗೆ ಇಷ್ಟೆಲ್ಲ ಕೊಡೋಕಿತನ ನಿಮ್ಮ ಮಣಿತನನ ತಂದ್ ಕೊಡ್ಬೇಕನ್ರಿ?
ಆರಿ ಮಹಾರಾಜ್ ಬಂದನ್ ಸಹಾಯ ಮಾಡಕ.
ಮಹಾರಾಜ ಅಲ್ರಿ, ನಿಮಗಿಷ್ಟೆಲ್ಲ ಕುಡದ ಬದ್ಲೆ ನಾವ್ ನಿಮ್ ಮನಿಗ್ ತಂದ್ ಕೊಡ್ಬೇಕನ್ರಿ ಪುರೋಹಿತ್ರ.
ಏನ್ ಅನ್ನಕತ್ತಾರ್ರಿ ಪುರೋಹಿತ್ರ ಅವರು?
ಅವರು ನಿಮಗೆ ಇಷ್ಟೆಲ್ಲ ಕೊಡು ತನಕ ನಿಮ್ ಮನಿ ತನಕ ತಂದ್ ಕೊಡ್ಬೇಕನ್ನಕತ್ತಾರಿ.
ಹಂಗ ಅನ್ನಕತ್ತಾರ? ಅವ್ರ ಬಿಡ್ಲಿ, ಹೋಗ್ಲಿ ಬಿಡ್ರಿ. ನಮ್ಮ ಹಿಪ್ಪರಗಿ ಶ್ರಾವಕ ಶ್ರಾವಕಿಯರು ಬರ್ತಾರಲ್ಲ, ಬರ್ತೀರಿಲ್ಪ ನೀವು? ಹಾ, ಬರ್ತೀರಿಲ್ಪ ನೀವು? ಬರ್ತೀರಿ? ಆಯ್ತ್ ಬಿಡ್ರಿ, ನಾವ್ ಹೋಗೋನು ಬರ್ರಿ, ನಡ್ರಿ, ನಾವ್ ಹೋಗೋನು. ಏನ್
ಮಂತ್ರಿಗಳೇ?
ಏನು ಪುರೋಹಿತರ್, ಏನು ಮಹಾರಾಜರೇ?
ಪುರೋಹಿತರು
ಹೋದರು ಮಹಾರಾಜ.
ಆಯಿತು, ಗರ್ಭ ಕಲ್ಯಾಣದ ವ್ಯವಸ್ಥೆಯನ್ನು ಮಾಡಿ.
ಆಯ್ತು ಮಂತ್ರಿಗಳೇ.
ಸೇವಕಿಯರೇ, ಸೇವಕಿಯರೇ!
ಏನು ಮಂತ್ರಿಗಳೇ?
ಗರ್ಭ ಕಲ್ಯಾಣದ ಎಲ್ಲಾ ವ್ಯವಸ್ಥೆ ಆಗಿದೆ.
ಆಗಿದೆ, ಆದ್ರೆ ಒಂದು ಮಾತ್ರ ಬಾಕಿ ಉಳಿದಿದೆ.
ಅದ್ಯಾವುದು ಸೇವಕಿಯರೇ?
ನಿಮ್ಮ ಮಹಾರಾಣಿಯವರಿಗೆ ಯಾವ ಬಣ್ಣದ ಹೂ ಇಷ್ಟ?
ನಮ್ಮ ಮಹಾರಾಣಿಯವರಿಗೆ ಸುಗಂಧವಾದ ಪರಿಮಳ ಹೂಗಳನ್ನು ಹಾಕಿ ಸೇವಕಿಯರೇ.
ಅದನ್ನು ಹಾಕಿದರೆ ಎಲ್ಲ ಗರ್ಭ ಕಲ್ಯಾಣದ ವ್ಯವಸ್ಥೆ ಆಯಿತು.
ನಾವು ಮಹಾರಾಣಿಯನ್ನು ಕರೆದುಕೊಂಡು ಬರುತ್ತೇವೆ.
ಕರೆದುಕೊಂಡು ಬನ್ನಿ.
ಮಂತ್ರಿಗಳೇ, ಮಂತ್ರಿಗಳೇ!
ಏನು ಮಹಾರಾಜ?
ಗರ್ಭ ಕಲ್ಯಾಣದ ವ್ಯವಸ್ಥೆ ಆಯಿತೆ?
ಆಗಿದೆ ಮಹಾರಾಜ.
ಒಳ್ಳೆಯದು, ಒಳ್ಳೆಯದು.
ಹೂವು ಚೆಲ್ಲಿರೇ, ಹೂವು ಚೆಲ್ಲಿರೇ, ರಾಜ ರಾಣಿಯವರಿಗೆ ಹೂವು ಚೆಲ್ಲಿರೇ, ಹೂವು ಚೆಲ್ಲಿರೇ, ಹೂವು ಚೆಲ್ಲಿರೇ, ರಾಜ ರಾಣಿಯವರಿಗೆ ಹೂವು ಚೆಲ್ಲಿರೇ, ಹೂವು ಚೆಲ್ಲಿರೇ, ಹೂವು ಚೆಲ್ಲಿರೇ.
ಹಲೋ.
ಮಹಾರಾಣಿಗೆ ಉದರದಲ್ಲಿ ನೋವಿರಬಹುದು, ಸೇವಕಿಯರಿಗೆ ತಿಳಿಸಿ.
ಮಹಾರಾಜ, ನಾಳೆ ಯಾವ ವಾರ?
ಮೊದಲು ಗರ್ಭ ಕಲ್ಯಾಣದ ವ್ಯವಸ್ಥೆ ನೋಡಿ, ನಂತರ ವಾರ ನೋಡೋಣ.
ಆಯ್ತು ಮಹಾರಾಜರೇ.
ನೋಡಿ, ಪ್ರತಿ
ನಾಳೆ ಋಷಭನಾಥರ ಜನ್ಮ ದಿನೋತ್ಸವ.
ನಮ್ಮ ನಾಟಕ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತಿದೆ.
ಧನ್ಯವಾದಗಳು.
ಎಲ್ಲಾರು ಒಂದ್ ಫೋಟೋ ತಗೋಬೇಕು.
बोलो आदिनाथ भगवान की, चिंतामणि पार्श्वनाथ भगवान की, महावीर भगवान की।